ದಲಿತ ರೈತರ ಜಮೀನಿಗೆ ಜಿಯೋ ಪೆಟ್ರೋಲ್ ಬಂಕ್ ಕಿರುಕುಳ, ನ್ಯಾಯಕ್ಕಾಗಿ ಜಮೀನಿನ ಮುಂದೆ ಪ್ರತಿಭಟನೆ, ದಲಿತ ಸಂಘಟನೆಗಳಿಂದ ರೈತರಿಗೆ ಸಾಥ್. ಗುಡಿಬಂಡೆ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 44ರ ಚೆಂಡೂರು ಕ್ರಾಸ್ ಬಳಿ ನೂತನವಾಗಿ ಜಿಯೋ ಪೆಟ್ರೋಲಿಯಂ ಘಟಕ ಸ್ಥಾಪನೆಯಾಗಿದ್ದು, ಪೆಟ್ರೋಲ್ ಬಂಕ್ಗೆ ಸರ್ವಿಸ್ ರಸ್ತೆ ನಿರ್ಮಾಣಕ್ಕೆ ಪಕ್ಕದಲ್ಲಿರುವ ದಲಿತರ ಜಮೀನಿನಲ್ಲಿ ಸರ್ವಿಸ್ ರಸ್ತೆ ಮಾಡ್ತಿರೋದನ್ನು ಖಂಡಿಸಿ ರೈತರು ಮತ್ತು ದಲಿತ ಸಂಘಟನೆಗಳು ಪೆಟ್ರೋಲ್ ಬಂಕ್ ವಿರುದ್ಧ ಪ್ರತಿಭಟನೆ ಮಾಡಿದರು. ತಾಲೂಕಿನ ಯರ್ರಲಕ್ಕೇನಹಳ್ಳಿ ಸರ್ವೆ ನಂಬರ್ 146/1ರಲ್ಲಿ 1.27 ಕುಂಟೆ ಜಮೀನು ವೆಂಕಟಮ್ಮ ಅವರಿಗೆ ಸೇರಿದ್ದು, ಇದರಲ್ಲಿ ಜಿಯೋ ಪೆಟ್ರೋಲಿಯಂ ಸಂಸ್ಥೆಯವರು ದಲಿತರಿಗೆ ಸೇರಿದ ಜಮೀನಿನಲ್ಲಿ ಸರ್ವಿಸ್ ರಸ್ತೆ ಮಾಡಲು ಮುಂದಾಗಿರೋದು ಬಡ ಹಾಗೂ ದಲಿತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ನ್ಯಾಯಕ್ಕಾಗಿ ದಲಿತ ಸಂಘಟನೆಗಳ ಬೆಂಬಲ ಪಡೆದು ಪ್ರತಿಭಟನೆಗೆ ಮುಂದಾಗಿದ್ದಾರೆ.
ನಾನು ಎಲ್ಲೋ ಬೇರೆ ಕಡೆ ಹೋಗಿದ್ದೆ, ಕೆಲ್ಸಕ್ಕೆ ಹೋಗಿದ್ದೆ. ನಾನು ಇಲ್ಲದೇ ಇದ್ದಾಗ ಬಂದು ಅವರು JCB ತಗೊಂಡು ಬಂದು ಎಲ್ಲ ಪೈಪು ಗೀಪು ಎಲ್ಲ ಕಿತ್ಬಿಟ್ಟು, ಜೋಳ ಎಲ್ಲ ಕಿತ್ಬಿಟ್ಟು, ಅವರೆಲ್ಲ ಟಾರ್ಚರ್ ಕೊಟ್ಬಿಟ್ಟು, ಇಲ್ಲ ಈ ನಾನು ಇಲ್ಲದೆ ಹೋಗ ಹಿಂಗೆ ಮಾಡಿದ್ದಾರೆ ಅವರು. ನಾನೇನು ಇಲ್ಲ ಇಲ್ಲಿ. ನಾನು ಸಾಯಂಕಾಲ ಬಂದು ನೋಡಿದ್ರೆ ಎಲ್ಲ ಕಿತ್ಬಿಟ್ಟು ಎಲ್ಲ ಇದು ಮಾಡಿದ್ದಾರೆ. JCB ಅದು ಯಾವುದೋ ಇವರು ಒಂದೇ ಬಂದು ಎಲ್ಲ ಇದು ಮಾಡಿಬಿಟ್ಟು, ಲೋಕಲ್ ಅವನೇ ಅವನು.
ಯಾರು ಆ ಥರ ಮಾಡಿರೋದು?
ಪೆಟ್ರೋಲ್ ಬಂಕ್ ಅವರೇ.
ಯಾವ ಪೆಟ್ರೋಲ್ ಬಂಕ್ ಅದು?
ಜಿಯೋ ಪೆಟ್ರೋಲ್ ಬಂಕು. ಅವ್ರು ಬಂದು ಮತ್ತು ಇನ್ನೊಬ್ಬ ಅವನ ಹೆಸರು ಲೋಹಿತ್ ಅಂತ, ಮತ್ತು ಇನ್ನೊಬ್ಬನು ಬಂದು ಇವನು ಲಕ್ಷ್ಮೀನಾರಾಯಣ ಅಂತ. ಇವರಿಬ್ಬರು ಬಂದು ನಮ್ಗೆ ಭಾರಿ ಟಾರ್ಚರ್ ಕೊಡ್ತಾಯಿದ್ದಾರೆ. ನಮ್ಮ ಇದಕ್ಕೆ ಪೊಲೀಸವರು ರಕ್ಷಣೆ ಕೊಡ್ತಾಯಿಲ್ಲ. ಯಾಕಂದರೆ ನಮ್ಮ ಕ್ಯಾಶ್, ಯಾಕಂದರೆ ಕೆಳಗೆ ಇಳ್ದೈತಲ್ಲ, ಅದಕ್ಕೆ ರಕ್ಷಣೆ ಕೊಡ್ತಾಯಿಲ್ಲ. ಇದಕ್ಕೆ ಸರ್ಕಾರ ಎಚ್ಚೆತ್ತು ನೋಡ್ಕೋಬೇಕು, ಅಧಿಕಾರಿಗಳು ನೋಡ್ಕೋಬೇಕು. ಯಾವುದೂ ಇಲ್ಲ.
ಯಾರು ದೌರ್ಜನ್ಯ ಮಾಡ್ತಾ ಇರೋದು?
ಇವರು ಬಂಕ್ ಅವರೇ.
ರಾಷ್ಟ್ರೀಯ ಹೆದ್ದಾರಿ 44ರ ಪಕ್ಕದಲ್ಲಿ ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿಯ ಯರ್ಲಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 146/2ರಲ್ಲಿ 4.32 ಎಕರೆಯಲ್ಲಿ ನೂತನ ಜಿಯೋ ಪೆಟ್ರೋಲಿಯಂ ನಿರ್ಮಾಣ ಮಾಡ್ತಿದ್ದಾರೆ. ಇದಕ್ಕೆ ಸರ್ವಿಸ್ ರಸ್ತೆಗೆ 146/1ರ ವೆಂಕಟಮ್ಮ ಅವರಿಗೆ ಸೇರಿದ ಜಮೀನಿನಲ್ಲಿ ನಿರ್ಮಾಣ ಮಾಡಲು ಜೆಸಿಬಿ ಬಳಸಿ ಜೋಳದ ಬೆಳೆ, ನೀರಿನ ಪೈಪ್ಲೈನ್ ಅನ್ನು ಹಾಳು ಮಾಡಿ ನಷ್ಟವನ್ನು ಮಾಡಿದ್ದಾರೆ ಅಂತ ರೈತರು ಆರೋಪಿಸಿದ್ದಾರೆ. ಈಗಾಗಲೇ ಗುಡಿಬಂಡೆ ತಾಲೂಕಿನ ಸೋಮೇನಹಳ್ಳಿ ಹೋಬಳಿಯ ಯರ್ಲಲಕ್ಕೇನಹಳ್ಳಿ ಗ್ರಾಮದ ಸರ್ವೆ ನಂಬರ್ 146/3ರಲ್ಲಿ 0.39 ಎಕರೆ ಜಮೀನನ್ನು ರಾಷ್ಟ್ರೀಯ ಹೆದ್ದಾರಿ 7 ಪ್ರಾಧಿಕಾರಕ್ಕೆ ಭೂಸ್ವಾಧೀನಪಡಿಸಿಕೊಂಡಿದ್ದಾರೆ. ಅದರಲ್ಲಿ ಸರ್ವಿಸ್ ರಸ್ತೆ ಮಾಡಿಕೊಳ್ಳಿ, ಅದು ಬಿಟ್ಟು ಬಡ ದಲಿತ ರೈತರ ಜಮೀನು ಕಬ್ಜಾ ಮಾಡಲು ಹೊರಟಿರುವುದು ಖಂಡನೀಯ ಅಂತ ದಲಿತ ಮುಖಂಡರು ಆರೋಪಿಸಿದ್ದಾರೆ. ದಲಿತ ಸಂಘಟನೆಗಳು ಬಡ ರೈತರಿಗೆ ಸಾಥ್ ನೀಡಿದ್ದಾರೆ. ತಕ್ಷಣ ಜಿಲ್ಲಾಧಿಕಾರಿಗಳು, ಗುಡಿಬಂಡೆ ತಾಲೂಕು ಕಂದಾಯ ಇಲಾಖೆ ಹಾಗೂ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದವರು ಬಡ ರೈತರಿಗೆ ನ್ಯಾಯ ಒದಗಿಸಿಕೊಡಬೇಕು ಅಂತ ಮನವಿ ಮಾಡಿದ್ದಾರೆ. ಇಲ್ಲವಾದಲ್ಲಿ ಪ್ರತಿಭಟನೆ ಮಾಡೋದಾಗಿ ಎಚ್ಚರಿಕೆ ಕೂಡ ಕೊಟ್ಟಿದ್ದಾರೆ.